ಕಳೆದ ಹಲವು ದಿನಗಳಿಂದ ಸುರಿಯುತ್ತಿರುವ ಧಾರಾಕಾರ ಮಳೆಗೆ ಉತ್ತರ ಕರ್ನಾಟಕ ಭಾಗದಲ್ಲಿ ಜನಜೀವನ ಅಸ್ತವ್ಯಸ್ತವಾಗಿದೆ. ರಣಭೀಕರ ಮಳೆಗೆ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಶಿರೂರು ಬಳಿ ಭಾರೀ ಗುಡ್ಡ ಕುಸಿತ ಉಂಟಾಗಿದೆ. ಅಂಕೋಲಾ ತಾಲೂಕಿನ ಶಿರೂರು ಬಳಿ ಅಂಗಡಿಯೊಂದರ ಮೇಲೆ ಗುಡ್ಡ ಕುಸಿದಿದೆ. ಐದಕ್ಕೂ ಹೆಚ್ಚು ಮಂದಿ ಗುಡ್ಡದ ಮಣ್ಣಿನಡಿ ಸಿಲುಕಿರುವ ಶಂಕೆ ವ್ಯಕ್ತವಾಗಿದೆ. ಒಂದೇ ಕುಟುಂಬದ ಐವರು ಮಣ್ಣಿನಡಿ ಸಿಲುಕಿದ್ದಾರೆ ಎನ್ನಲಾಗಿದೆ. ಲಕ್ಷ್ಮಣ ನಾಯ್ಕ, ಶಾಂತಿನಾಯ್ಕ, ರೋಷನ್, ಅವಂತಿಕ, ಜಗನ್ನಾಥ ಎಂಬುವವರು ಮಣ್ಣಿನಡಿ ಸಿಲುಕಿದ್ದಾರೆ ಎನ್ನಲಾಗಿದೆ. ಐಆರ್ಬಿ ಕಂಪನಿಯಿಂದ ಮಣ್ಣು ತೆರವು ಕಾರ್ಯಾಚರಣೆ ನಡೆಯುತ್ತಿದೆ. ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಪಕ್ಕದಲ್ಲಿ ಟ್ಯಾಂಕರ್ ಚಾಲಕ ಹಾಗೂ ಕ್ಲೀನರ್ ಟೀ ಕುಡಿಯುತ್ತಿದ್ದರು. ಇದೇ ವೇಳೆ ಭಾರೀ ಗುಡ್ಡ ಕುಸಿದಿದೆ. ಗುಡ್ಡ ಕುಸಿತದ ರಭಸಕ್ಕೆ ಗ್ಯಾಸ್ ಟ್ಯಾಂಕರ್ ನದಿಗೆ ಬಿದ್ದಿದ್ದು, ಚಾಲಕ ಹಾಗೂ ಕ್ಲೀನರ್ ಮಣ್ಣಿನಡಿ ಸಿಲುಕಿದ್ದಾರೆ. ಮಣ್ಣಿನಡಿ ಸಿಲುಕಿದವರು ಮೃತಪಟ್ಟಿರುವ ಸಾಧ್ಯತೆ ಇದೆ ಎನ್ನಲಾಗುತ್ತಿದ್ದು, ಜಿಲ್ಲಾಡಳಿತವು ಹೆದ್ದಾರಿ ಮೇಲಿನ ಮಣ್ಣಿನ ತೆರವು ಕಾರ್ಯಾಚರಣೆ ಪ್ರಾರಂಭಿಸಿದೆ. ಐದು ಮಂದಿ ಕುಟುಂಬ ವಾಸವಿದ್ದ ಅಂಗಡಿ ಮೇಲೆ ಗುಡ್ಡ ಕುಸಿದಿದ್ದು, ಗ್ರಾಹಕರು ಸೇರಿ ಮನೆಯವರು ಮಣ್ಣಿನಡಿ ಸಿಲುಕಿರುವ ಶಂಕೆ ಇದೆ. ಧಾರಾಕಾರ ಮಳೆಯಿಂದಾಗಿ ಹೆದ್ದಾರಿ ಪಕ್ಕದ ಗುಡ್ಡ ಸಡಿಲಗೊಂಡಿತ್ತು. ಗಂಗಾವಳಿ ನದಿಗೆ ಹೊಂದಿಕೊಂಡಿರುವ ಶಿರೂರು ಪ್ರದೇಶ ಇದಾಗಿದ್ದು, ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಅಂಕೋಲಾ ಕುಮಟಾ ನಡುವೆ ಸಂಚಾರ ಸಂಪೂರ್ಣ ಬಂದ್ ಆಗಿದೆ. ಒಟ್ನಲ್ಲಿ ರಣಭೀಕರ ಮಳೆ ಜನಸಾಮಾನ್ಯರಲ್ಲಿ ಭಯದ ವಾತಾವರಣ ಸೃಷ್ಟಿಸಿದೆ.
ಇಲ್ಲಿ ಇಲ್ಲ ಅಲ್ಲ. ಹಾ, ಆಯ್ತಾ? ಆಯ್ತು ಆಯ್ತು. ಹಾ, ಎಲ್ಲಿ ಹೋಗ? ಅಲ್ಲ, ನಾವು ಇಲ್ಲಿ ನಾಗೇಶ್ ಅಂಗಡಿ ಕುಡಿದೀವ. ಆಯ್ತಾಯ್ತು. ಏ, ಗೂಡಪ್ಪನ ಅಂಗಡಿಯವ್ರು ಹೋದ್ರ ಕಡ. ಅಕ್ಷಯ್ ಅಕ್ಷಯ್ ಕೇಳ್ರ ಕಡ, ಅಕ್ಷಯ್ ಕೇಳ್ರ ಕಡ, ಎಲ್ಲಿ ಇದ್ದಿತ್ರ ಕಡ ಅವರು.
ಒಂದ್ ಎರಡು ಗಾಡಿ ಎರಿವ ಮತ್ತೆ ಅಲ್ಲಿ.
ಅವ್ರ ಹೆಂಗ ಆಗುರಲ್ಲ.
ಅಂಗಡಿ ಮೇಲೆಲ್ಲ ಗುಡ್ಡ ಪೂರ್ತಿ ಕುಸಿದು ಬಿಟ್ಟದೆ. ರೋಡ್ ಪೂರಾ ಸ್ಟಾಪ್, ರೋಡ್ ಪೂರಾ ಬಂದ್ ಆಗದೆ. ಇಂಪಾರ್ಟೆಂಟ್ ಯಾರು ಬರ್ಲಿಲ್ಲ ಆಗಿದ್ರಿ ಅಂತ ಇಲ್ಲಿ ಮಾಡ್ಬೇಕಿತ್ತು ಸರ್ ಸುದ್ದಿ. ಮತ್ತು ಗುಡ್ಡ ಕುಸಿತಾ ಇದೆ, ಇಲ್ಲಿ ಕುಸಿತಾ ಇದೆ. ಇಲ್ಲಿ ಸಮೀಪ ಇದ್ದೀನಿ ಸರ್ ನಾ ಗೊತ್ತು. ಹೈವೇ, ರಾಷ್ಟ್ರೀಯ ಹೆದ್ದಾರಿ, ಗಂಗಾವಳಿ ಸೇತುವೆ ಆದ ತಕ್ಷಣ. ಹೌದು ಸರ್, ಪೂರಾ ಇದೊಂದು ಬ್ರೇಕಿಂಗ್ ನ್ಯೂಸ್ ಮಾಡ್ಬೇಕಿತ್ತು ಸರ್, ನಮ್ದು ಯಾರು ಬರ್ಲಾಗಿದ್ರಿ. ನಾನು ಕಳಿಸ್ದೆ, ವಿಡಿಯೋ ಕಳಿಸ್ತಾ ಇದ್ದೀನಿ ನಿಮಗೆ. ಸುದ್ದಿ ಒಂಚೂರು ನಾನು ಹೇಳಿದೆ ನಿಮ್ಗೆ, ಈಗ ಸುದ್ದಿನೂ ಸಣ್ಣ ಸಣ್ಣ ಹೊಡಿತಾ ಇದ್ದೀನಿ. ಆ, ಗಂಗಾವಳಿ ಸೇತುವೆ ಈ ಕಡೆಗೆ ಟ್ಯಾಂಕರ್ ಅಂತೂ ನೀರಲ್ಲಿ ಹೋಗಿದೆ.
ರೋಡಿಗೆ ಮತ್ತೆ ಒಂದು ಕುಟುಂಬ ಪೂರ್ತಿ ಅಲ್ಲೇ ಇತ್ತು. ಅಂಗಡಿ ಒಳಗೆ ಒಂದು ಲಕ್ಷ್ಮಣ ಅಂಗಡಿ ಅಂತ ಒಂದಿತ್ತು. ಆ ಅಂಗಡಿಯವರು ಪೂರ್ತಿ ಎಷ್ಟು ಜನರು ಜೀವಂತ ಸಮಾಧಿ ಆಗಿದ್ದಾರೆ ಸರ್. ಫ್ಯಾಮಿಲಿ ಎಷ್ಟಿದ್ರಂತೆ.